Hi fam, welcome back to our channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ಬಂದು ಯುಗಾದಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಹಾಗೆ ವ್ಲಾಗ್ ಕಂಟಿನ್ಯೂ ಸಹ ಆಗುತ್ತೆ. ಸೊ ಬೆಳಗ್ಗೆನೆ ಬಾಗಿಲೆಲ್ಲ ತೊಳೆದು ಮಾರ್ನಿಂಗ್ ವೈಬ್ ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ಯುಗಾದಿ ಹಬ್ಬ ಅಂದರೆ ವರ್ಷದ ಮೊದಲ ಹಬ್ಬ. ಎಲ್ಲ ಗಿಡ ಮರಗಳಲ್ಲೂ ಸಹ ಹಸಿರು ಚಿಗುರುತ್ತಾ ಇರುತ್ತೆ. ಸೊ ಅದನ್ನು ನೋಡೋದೇ ಒಂಥರ ಚೆಂದ. ನನ್ನ ಹಸ್ಬೆಂಡ್ ನೆನ್ನೆನೇ ಆಲ್ಮೋಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಗೋಡೆ ಎಲ್ಲ ಒರೆಸಿ ದೇವ್ರ ಫೋಟೋ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಬಿಟ್ಟಿದ್ರು. ಬೆಳಗ್ಗೆ ಎದ್ದು ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ ಇಬ್ಬರೂ. ನಾನು ಸಾಂಬಾರೆಲ್ಲ ಮಾಡಿದೆ, ಅವ್ರು ಪಲ್ಯ ಎಲ್ಲ ಮಾಡ್ತಾಯಿದ್ದಾರೆ. ಹೂರ್ಣ ಮತ್ತು ಕನಕ ಎಲ್ಲ ರೆಡಿ ಮಾಡಿಟ್ಟಿದ್ರು. ಲಾಸ್ಟಿಗೆ ಒಬ್ಬಟ್ಟು ತಟ್ಕೊಳ್ಳೋಣ, ಆಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನೋಡ್ತಾ ಇರ್ಬೋದು. ಆಲ್ಮೋಸ್ಟು ಪೂಜೆಗೆಲ್ಲ ದೇವ್ರ ಫೋಟೋಕ್ಕೆಲ್ಲ ಹೂವೆಲ್ಲ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ನನ್ನ ನೆಲ ಎಲ್ಲ ಒರೆಸಿ ಬರೋಷ್ಟೊತ್ತಿಗೆ ಅವರು ಸ್ನಾನ ಮಾಡಿಕೊಂಡು ದೇವ್ರ ಮನೆಯನ್ನೆಲ್ಲ ಫಸ್ಟು ರೆಡಿ ಮಾಡಿ ಆಮೇಲೆ ಅಡುಗೆಗೆಲ್ಲ ಎಲ್ಪ್ ಮಾಡಿ ಕೊಡ್ತಾಯಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಮ್ಗೆ ಅನ್ಸ್ಬೋದು, ಏನಿದೆ ಎಲ್ಲ ಕೆಲಸ ಇವರೇ ಮಾಡ್ತಾರೇನೋ ಅಂತ ಹೇಳ್ಬಿಟ್ಟು. ನನ್ನ ಲೈಫಲ್ಲಿ ಎಷ್ಟೊಂದು ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೂ ಸಹ ಇವ್ರ ವಿಷಯದಲ್ಲಿ ಒಂಥರ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ಯಾವುದೇ ಕೆಲಸ ಆಗಲಿ, ಯಾವುದೇ ಥರ ಮೇಲೆ ಹೀಗೋ ಇಲ್ಲದೆ ನಾನು ಮಾಡಿಕೊಡ್ತೀನಿ, ಇಲ್ಲ ಎಲ್ಪ್ ಬೇಕು ಅಂದರೆ ಸಾಕು, ಅಟ್ಲೀಸ್ಟ್ ಈಗ ಆಗಿಲ್ಲ ಅಂದರೂ ಇನ್ನೊಂದು ಸ್ವಲ್ಪ ಹೊತ್ತಾದರೂ ಬಿಟ್ಟು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಪ್ ಮಾಡಿ ಕೊಡ್ತಾರೆ. ಇದೇ ಕೆಲಸ ಅಡುಗೆ ಕೆಲಸ ಅಂತಲೇ ಅಲ್ಲ, ಈ ಕಸ ಗುಡಿಸೋದ್ರಿಂದ ಹಿಡ್ದು ಬಾಗಿಲು ತೊಳ್ಕೊಡೋದ್ರಿಂದ ಹಿಡ್ದು ಎಲ್ಲ ಕೆಲಸದಲ್ಲೂ ಈಗ ನನ್ನ ಕೈಲಿ ಆಗ್ತಾಯಿಲ್ಲ ಅಂದರೆ ಅವರು ಎಲ್ಲ ಕೆಲಸದಲ್ಲೂ ಎಲ್ಪ್ ಮಾಡ್ತಾರೆ. ಸೊ ಅದೊಂಥರ ಬ್ಲೆಸ್ಸಿಂಗ್ಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಅರ್ಧ ಅಡುಗೆ ನಾನು ಮಾಡಿದ್ರೆ ಮುಕ್ಕಾಲು ಭಾಗ ಅಡುಗೆ ಅವರೇ ಮಾಡಿರ್ತಾರೆ. ಸೊ ಅಡುಗೆ ಮಾಡೋದೊಂದೇ ಅಲ್ಲ, ಅಡುಗೆ ಮನೆಯೂ ಸಹ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ತಾರೆ. ಅವ್ರು ಅಡುಗೆ ಮಾಡಿದಾಗೂ ಅಷ್ಟೇ ಅಡುಗೆ ಮನೆ ಇಷ್ಟೇ ಕ್ಲೀನಾಗಿರುತ್ತೆ. ಅಡುಗೆ ಎಲ್ಲ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಅಷ್ಟೊತ್ತಿಗೆಲ್ಲ ಮುಗಿಸಿದ್ವಿ. ಇವಾಗ ದೇವ್ರ ಫೋಟೋನು ಬೆಳಗ್ಗೆನೇ ಎಲ್ಲ ರೆಡಿ ಮಾಡಿದರು. ಸೊ ನೆನ್ನೆನೇ ಎಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಇಟ್ಕೊಂಡಿದ್ರಿಂದ ಬೆಳಗ್ಗೆ ಬೇಗ ದೇವ್ರ ಕುಂಕುಮ ಎಲ್ಲ ಇಟ್ಟು ಹೂ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ವಾರ ಇರಲಿ ಹಬ್ಬ ಇರಲಿ ದೇವ್ರದ್ದು ನಾಮ ಇಟ್ಕೊಳ್ಳಿಲ್ಲ ಗೋವಿಂದೊಂದು ಅಂದರೆ ಅವ್ರಿಗೆ ಹಬ್ಬ ಮಾಡ್ದಂಗೂ ಅನಿಸಲ್ಲ, ವಾರ ಮಾಡ್ದಂಗೂ ಅನಿಸಲ್ಲ. ಸೊ ಅವರು ಪ್ರತಿ ವಾರನೂ ಅಷ್ಟೇ ಮಗಳಿಗೂ ಸಹ ಅಷ್ಟೊತ್ತಿಗೆ ಹಬ್ಬ ಇರಲಿ ವಾರ ಇರಲಿ ಅವರು ನಾಮ ಇಡೋ ಅಷ್ಟೊತ್ತಿಗೆ ಅವಳು ಸ್ನಾನ ಮಾಡಿಸಿ ರೆಡಿ ಮಾಡಿಬಿಡ್ಬೇಕು. ಅವಳು ಅಷ್ಟೇ ಹೊಸ ಬಟ್ಟೆ ತಂದಿದ್ರು ನಮ್ಮಪ್ಪ ಅಂತ ಹೇಳ್ಬಿಟ್ಟು ಅವಳು ಎಣ್ಣೆ ಸ್ನಾನ ಎಲ್ಲ ಮಾಡಿಕೊಂಡು ಅವ್ರ ಅಪ್ಪನ ಜೊತೆ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ನೋಡ್ತಾ ಇರ್ಬೋದು. ನಮ್ಮ ಚಾರ್ವಿ ಹೇಳಿದ ಮಾತನ್ನ ಮೋಸ್ಟ್ ಆಫ್ the time ಹೇಳಿದ ತಕ್ಷಣ ಕೇಳೋದೇ ಇಲ್ಲ. ಎರಡು ಮೂರು ಸಲ ಹೇಳಿ ಇಲ್ಲ ರೇಗಿ ಜೋರಾಗಿ ಹೇಳಿದ್ರೆ ಮಾತ್ರನೇ ಅವಳು ಅದನ್ನು ಕೇಳ್ತಾಳೆ. ಅದಕ್ಕೆ ಅವರಪ್ಪ ಒಳ್ಳೆ ಮೂಡಲ್ಲಿ ಪೂಜೆ ಮಾಡ್ತೀನಪ್ಪ, ನಾನು ದೇವ್ರ ಪೂಜೆ ಮಾಡ್ತೀನಿ ಅಂದ ತಕ್ಷಣ ಅವಳಿಗೆ ಫಸ್ಟು ದೇವ್ರ ಪೂಜೆ ಮಾಡಿಸಿ ನೆಕ್ಸ್ಟ್ ಅವರು ನಿಧಾನವಾಗಿ ನಿರಾಳವಾಗಿ ಪೂಜೆ ಮಾಡ್ತಾರೆ. ಸೊ ಯಾವಾಗಲೂ ಹಿಂಗೆ ಆಗುತ್ತೆ. ಅವಳೇನಾದರೂ ಅಪ್ಪ ಊದ್ಕಡ್ಡಿ ಹಚ್ಕೊಡು ಅಂದರೆ ಫಸ್ಟು ಹಚ್ಬಿಟ್ಟು ಅವಳನ್ನ ಆಚೆ ಕಳಿಸ್ಬಿಟ್ಟು ಆಮೇಲೆ ಅವ್ರು ಪೂಜೆ ಮಾಡ್ತಾರೆ. ಅಷ್ಟು ಹಿಂಸೆ ಕೊಟ್ಬಿಡ್ತಾಳೆ.
ಮಾಡು.
ತಿನ್ನಿ. ಇವತ್ ಮಾಮಿ ಬೈತದ ಇದನ್ ತಿನ್ಲಿಲ್ಲ ಅಂದ್ರೆ. ಅಕ್ಕನ್ ತಿನ್ಬಿಡು, ನುಣ್ಣಗ್ ಅಕ್ಕನ್ ತಿನ್ಬಿಡು, ಏನಾಗಲ್ಲ.
ಅವ್ರು ಎಷ್ಟು ಹೇಳಿದ್ರು ಸಹ ಅವಳು ಬೇವನ್ನ ತಿನ್ನಲೇ ಇಲ್ಲ. ಬಾಯಿಗೆ ಹಾಕೊಂಡು ಅವಳು ಕಹಿ ಆದ ತಕ್ಷಣ ತೆಗ್ದು ಆಚೆ ಹಾಕ್ಬಿಟ್ಲು ಅವಳು. ಆಮೇಲೆ ನಾವು ಎಲ್ಲ ಬೇವು ಬೆಲ್ಲ ಎಲ್ಲ ತಿಂದಮೇಲೆ ಒಬ್ಬಟ್ಟೆಲ್ಲ ಹಾಕ್ಕೊಂಡು ಊಟ ಮಾಡಿದ್ವಿ. ಸೊ ಅದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ನನ್ನ ಮಗಳ ಜೊತೆ ರೆಸ್ಟ್ ಮಾಡೋದೇ ಕೆಲಸ. ಹಬ್ಬ ಎಲ್ಲ ಆದಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವಳ ಜೊತೆ ಒಂದು ಸ್ವಲ್ಪ ತರಲೆ ಮಾಡ್ಕೊಂಡು ಕೂತಿದ್ದೆ.
ಏನಮ್ಮ ಮಾಡ್ತಾ ಇರೋದು ನೀನು? ಹೊಸ ಡ್ರೆಸ್ ಅದು ಹಾಳಾದ್ರೆ? ಹಾಂ, ಒಬ್ಬಟ್ಟು ಜಾಸ್ತಿ ಆಯ್ತಾ ಅಂತ? ಏನು ಜಾಸ್ತಿ ಆಯ್ತಾ ಅಂತ ಒಬ್ಬಟ್ಟು ಹೇಳು. ಅದು ನೋಡು ಹೂವು, ನಾನು ಇಷ್ಟು ಇಟ್ಟಿದ್ದೆ, ಅದು ನೋಡು ಒಂದು ಮೊಳ ಬಂದೈತಾಗ್ಲೇ. ಹಾಂ, ಅಪ್ಪ ಬರಲಿ ಹೇಳ್ತೀನಿ. ನೋಡು ಡ್ರೆಸ್ನ ಯಾವ ಥರ ಮಾಡೋಳೆ ಅಂತ ತೋರಿಸ್ತೀನಿ. ಏನಮ್ಮ ನಿಂದು?
ನಿನ್ ಗೊತ್ತಿಲ್ವಲ್ಲ, ನನ್ನ ಅದಕ್ಕೆ ಕೂತ್ಕೊಂಡಿದ್ದೀನಿ.
ಅದು ಹಿಂದೆ ಕಟ್ಟೋದು ನಾನು ಕಟ್ಟಿದ್ನಲ್ಲ, ನೀನೇನು ಬಿಚ್ಕೊಂಡಿರೋದದ? ಕಿತ್ತಾಕು, ಬೀಳುತ್ತೆ ಒದೆ.
ಯಾಕೆ?
ಅದಕ್ಕೆ ಚಂದಕ್ಕೆ ನೋಡ್ತಾ ಇದ್ದೀನಲ್ಲ.
ಏ ಮಗ.
ಅವಳು ಆಟ ಆಡ್ತಾ ಸ್ವಲ್ಪ ಹೊತ್ತು ಮಲ್ಕೊಂಡ್ಲು. ಅದಾದಮೇಲೆ ಇನ್ನೂ ಸ್ವಲ್ಪ ಒಬ್ಬಟ್ಟೆಲ್ಲ ತಟ್ಟೋದಿತ್ತು ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ತಟ್ಟಿ ಎತ್ತಿಟ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಷ್ಟೊತ್ತಿಗೆ ಅವಳು ಎದ್ಲು ಅಂತ ಹೇಳ್ಬಿಟ್ಟು ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನನಗೆ ಕಾಫಿ ಮಾಡ್ಕೊತಿದ್ದೆ. ಇನ್ನೇನು ಅವಳು ಎದ್ಲಲ್ಲ ಅಂತ ಹೇಳ್ಬಿಟ್ಟು ಹಾಗೆ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಎರಡು ಕೆಲಸ ಒಟ್ಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಸಲ ಹಬ್ಬದ ಕ್ಲೀನಿಂಗ್ ಏನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನ್ನ ಮಗಳಿಗೆ ಅರ್ಧ ಹುಷಾರಿಲ್ದಂಗೆ ಆಗ್ಬಿಡ್ತು ಪಾಪ. ಸಡನ್ನಾಗಿ ಬಿದ್ಲು. ಅದೇನಾಯಿತು ಅಂದರೆ ಹಲ್ಲು ನೋವಿಗೆ ಸ್ಟಾರ್ಟ್ ಆಗಿಬಿಡ್ತು. ಹಲ್ಲು ಒಂದು ಕಡೆ ದವಡೆ ಪೂರ್ತಿ ಊದ್ಕೊಂಡೇ ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಡಾಕ್ಟ್ರಿಗೆ ತೋರಿಸಿ ಅವರು ಸ್ವಲ್ಪ ದಿನ ಹಾರ್ಲಿಕ್ಸ್ ಬೇಡ, ಪೌಡರ್ ಹಾಕಿ ಕೊಡಿ ಅಂತ ಹೇಳ್ಬಿಟ್ಟು ಅವರು ಸಜೆಸ್ಟ್ ಮಾಡಿದ್ದಂಥ ಪೌಡರ್ನೇ ಹಾಲ್ಗೆ ಹಾಕಿ ಕೊಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ ಇದೆ, ಆದರೂ ಮುಟ್ಟಿದ್ರೆ ನೋವುತ್ತೆ ಅಂತ ಅಂತಾಳೆ. ಆ ಥರ ಎಲ್ಲ ಮಾಡ್ಕೋತಾಳೆ, ಸಿಕ್ಕಾಪಟ್ಟೆ ಕಿತಾಪತಿ. ಅವತ್ತಿಗಷ್ಟೇ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೋಗಿಲ್ಲ. ಸೋಮವಾರ ನಾವು ನಾನ್ ವೆಜ್ ತಿಂದೇ ಇರೋದ್ರಿಂದ ನಾವು ಹೊಸ್ದಡ್ಕನ ಮಂಗಳವಾರ ಮಾಡೋದು. ಸೊ ಮಂಗಳವಾರ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ, ಸಿಂಪಲಾಗಿ ಪೂಜೆ ಎಲ್ಲ ಮುಗಿಸಿ ನಾನ್ ವೆಜ್ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ತೊಗೊಂಡು ಬಂದಿದ್ದರು. ಸೊ ಅವರು ಮಟನ್ ಎಲ್ಲ ಮಾಡ್ತಾಯಿದ್ದಾರೆ, ನಾನು ಬಿರಿಯಾನಿ ಮತ್ತು ಫ್ರೈ ಮಾಡು ಅಂತ ಹೇಳ್ಬಿಟ್ಟು ಅವರು ಸಾಂಬಾರು ಮಾಡ್ತಾಯಿದ್ದಾರೆ. ಸೊ ನಾನು ಪೂಜೆ ಎಲ್ಲ ಮುಗಿಸಿ ಬರೋಷ್ಟೊತ್ತಿಗೆ ಒಂದು ಒಂಬತ್ತು ಗಂಟೆ ಆಗೇ ಬಿಟ್ಟಿತ್ತು. ಅಷ್ಟೊತ್ತಿಗೆ ಬಿರಿಯಾನಿ ಒಂದು ಮಾಡ್ಕೊಂಬಿಡೋಣ, ಸಾಂಬಾರು ಫ್ರೈ ಲೇಟ್ ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅಷ್ಟೊತ್ತಿಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಬೆಳ್ಳುಳ್ಳಿ ಶುಂಠಿ ಎಲ್ಲ ಕಟ್ ಮಾಡಿ ಇಟ್ಟಿದ್ರು. ನಾನು ಏನಿದ್ರು ನನಗೆ ಏನು ಬೇಕು ಅದನ್ನು ತಗೊಂಡು ಅಡುಗೆ ಮಾಡಿದರೆ ಸಾಕಾಗಿತ್ತು. ಸೊ ನೋಡ್ತಾ ಇರ್ಬೋದು, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
ಸೊ ನನಗೊಂದು ಅಡ್ವಾಂಟೇಜ್ ಏನಂದರೆ, ನಮ್ಮ ಚಾರ್ವಿ ರಾತ್ರಿ ಮಲ್ಗೋದು ಲೇಟ್ ಆದರೂ ಬೆಳಗ್ಗೆ ಒಂದು ಹತ್ತು ಗಂಟೆ ಆದರೂ ಎದ್ದೇಳೋದಿಲ್ಲ, ನಾವೇ ಬಲವಂತ ಮಾಡಿ ಎಬ್ಬಿಸ್ಬೇಕು. ಸೊ ಅವಳು ಎದ್ದೇಳೋ ಅಷ್ಟೊತ್ತಿಗೆ ಎಲ್ಲ ಅಡುಗೆ ಕೆಲಸ ಎಲ್ಲ ಆಗೋಗ್ಬಿಟ್ಟಿರುತ್ತೆ. ಆಲ್ಮೋಸ್ಟ್ ನಂದು ಅಡುಗೆ ಎಲ್ಲ ಮುಗ್ದೇ ಹೋಯಿತು. ನಾನು ಫ್ರೈ ಮಾಡೋದು ಬಿಟ್ಟು ಚಿಕನ್ ಚಾಪ್ಸ್ ಮಾಡಿದ್ದೆ, ಯಾವಾಗಲೂ ಫ್ರೈ ಬೇಡ ಅಂತ ಹೇಳ್ಬಿಟ್ಟು. ಅವರು ಅಷ್ಟೊತ್ತಿಗೆ ಸಾಂಬಾರಿಗೆಲ್ಲ ಹುರ್ಕೊತಾ ಇದ್ರು, ಬಿರಿಯಾನಿನೂ ರೆಡಿ ಆಗಿತ್ತು. ಸೊ ಅದೆಲ್ಲ ಆದಮೇಲೆ ಊಟ ಎಲ್ಲ ಮಾಡ್ತಾಯಿದ್ದೀವಿ. ಫಸ್ಟು ಬಿರಿಯಾನಿ ಮತ್ತು ಫ್ರೈ ಮಾಡ್ಕೊಂಡ್ವಿ ಅಷ್ಟೇ, ಸಾಂಬಾರು ಬೇಕಾದ್ರೆ ಮಧ್ಯಾಹ್ನಕ್ಕೆ ತಿನ್ನೋಣ ಅಂತ ಹೇಳ್ಬಿಟ್ಟು. ನಮ್ಮನೇಲಿ ಯಾರೂ ಅಷ್ಟಾಗಿ ನಾನ್ ವೆಜ್ನ ಅಷ್ಟು ಇಷ್ಟಪಡೋದಿಲ್ಲ. ಸೊ ನಮ್ಮನೆ ಹೊಸ್ತಡ್ಕು ಈ ಥರ ಸಿಂಪಲ್ಲಾಗಿ ಮುಗ್ದೋಯ್ತು. ಹಬ್ಬ ಎಲ್ಲ ಮುಗಿದ್ಮೇಲೆ ಇನ್ನೇನು ಮನೆ ಕ್ಲೀನ್ ಮಾಡೋದು, ನಮ್ಮಂಥ ಹೌಸ್ ವೈಫ್ಗಳ ಮೇಯ್ನ್ ಕೆಲಸ ಏನಂದರೆ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ಮಗು ನೋಡ್ಕೊಳ್ಳೋದು, ಇಲ್ಲ ಅಂದರೆ ನಾವು ಹಾಕಿರೋ ಗಿಡಗಳನ್ನ ನೋಡ್ಕೊಳ್ಳೋದು ಇದೇ ಆಗಿರುತ್ತೆ. ಸೊ ನನಗೊಂದು ಸ್ವಲ್ಪ ಈ ಗಿಡಗಳೆಲ್ಲ ಮೇಲ್ಗಡೆ ಗಿಡಗಳನ್ನೆಲ್ಲ ನೀಟಾಗಿ ಕೇರ್ ಮಾಡಿದ್ವಿ, ಬಟ್ ಈ ಮನೆ ಮುಂದೆ ಇರೋ ಗಿಡಗಳನ್ನೆಲ್ಲ ಅಷ್ಟು ಏನೂ ಕೇರ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ನನ್ನ ಹಸ್ಬೆಂಡು ಸರಿ ಬಾ ಇದೊಂದು ಸ್ವಲ್ಪ ಎಲ್ಲ ರೆಡಿ ಮಾಡಿಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅದು ಮಣ್ಣೆಲ್ಲ ಮೊಗ್ಚೋಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಸೊ ನೀವೆಲ್ಲ ನೋಡೋ ಥರ ನಾನೇನು ಡೈಲಿ ವ್ಲಾಗ್ಸ್ನೇನು ಅಪ್ಲೋಡ್ ಮಾಡೋದಿಲ್ಲ. ಸೊ ನನಗೆ ಯಾವಾಗ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅನುಕೂಲ ಆಗುತ್ತೆ, ಒಂದು ಕಂಟೆಂಟ್ ಸಿಗುತ್ತೆ, ಆವಾಗ ನಾನು ವೀಡಿಯೋಸ್ನ ಶೂಟ್ ಮಾಡ್ತೀನಿ. ಇಲ್ಲಾಂದರೆ ಅನ್ನೆಸೆಸರಿಯಾಗಿ ದಿನ ಇರೋದನ್ನೇ ಶೂಟ್ ಮಾಡೋಕ್ಕೆ ನನಗೂ ಒಂದು ಸ್ವಲ್ಪ ಬೋರ್ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಾನು ಹಂಗೆ ಸುಮ್ಮನಾಗ್ಬಿಡ್ತೀನಿ. ಈ ಗಿಡಗಳು ಗಾರ್ಡನಿಂಗು ಆ ಥರ ಬಂದರೆ ನನಗೊಂದು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಸೊ ಅದು ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಶೂಟ್ ಮಾಡ್ಕೊತೀನಿ ಅಷ್ಟೇ. ಈಗ ಇಲ್ಲೇನು ಮಾಡ್ತಾ ಇದ್ದೀವಿ ಅಂದರೆ, ಅವತ್ತು ಗೊಬ್ಬರ ಎಲ್ಲ ಹಾಕಿದ್ವಲ್ಲ, ನಾವು ಬಂದು ಹಸುದು ಗೊಬ್ಬರ ಹಾಕಿದ್ರಿಂದ ರಾಗಿ ಪೈರೆಲ್ಲ ಸಿಕ್ಕಾಪಟ್ಟೆನೇ ಹತ್ಕೊಂಡ್ಬಿಟ್ಟಿತ್ತು. ಅದನ್ನೆಲ್ಲ ಕಿತ್ತಾಕಿ ದೊಡ್ಡ ಆದರೆ ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ, ತುಂಬ ದೊಡ್ಡ ಆಗಿಬಿಟ್ರೆ ಕೀಳಕ್ಕೆ ಬರೋದಿಲ್ಲ, ಗಿಡನೇ ಗಿಡದ ಬೇರೆ ತೊಗೊಂಡು ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಚಿಕ್ಕದ್ರಲ್ಲೇ ಕಿತ್ತೆಲ್ಲ ಬಿಸಾಕ್ಬಿಟ್ಟು ಮಣ್ಣನ್ನ ಸ್ವಲ್ಪ ಮಗಿಸ್ತಾ ಇದ್ದಾರೆ. ಸೊ ದೊಡ್ಡ ಗೊಬ್ಬರ ಎಲ್ಲ ಮೇಲೆ ಇದೆಯಲ್ವ, ಅದೊಂದು ಸ್ವಲ್ಪ ಒಳಗಡೆ ಹೋಗಲಿ, ಆವಾಗ ಒಂದು ಸ್ವಲ್ಪ ಗಿಡಗಳೆಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಸ್ವಲ್ಪ ಬಿಸಿಲು ಇವಾಗ ಸ್ವಲ್ಪ ಕಡಿಮೆ ಇರೋದ್ರಿಂದ ಮನೆ ಮುಂದೆ ಬಿಸಿಲು ಅಷ್ಟು ಜಾಸ್ತಿ ಬೀಳುತ್ತೆ ಅಂತ ಅನ್ಸೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮಣ್ಣೆಲ್ಲ ಮಗ್ಚ್ಬಿಟ್ಟು ನೀರೆಲ್ಲ ಹಾಕಿ ಗೊಬ್ಬರ ಎಲ್ಲ ಹಾಕಿದ್ರೆ ಸ್ವಲ್ಪ ಗಿಡಗಳೆಲ್ಲ ಇವಾಗ ರೋಸೆಲ್ಲ ಹೂವು ಆಗೋಕ್ಕೆ ಮೊಗ್ಗಾಗೋಕ್ಕೆ ಸ್ಟಾರ್ಟ್ ಆಗಿದೆ.
ನೋಡಿ, ಇದು ಮೂಸಂಬಿ ಗಿಡ. ಇದೊಂದು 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 ಚಿಕ್ಕದು ಪಾಟ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಇದರಲ್ಲೇ ಬಿಟ್ಬಿಟ್ಟವ್ರೆ. ಇವು ನೋಡಿ ಎಷ್ಟು ಉದ್ದ ಬೆಳ್ಕೊಂಬಂದೈತೆ ನೋಡಿ. ಅಲ್ಲಿ ಕನಕಾಂಬ್ರ ಸಸಿಗಳು ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ನೋಡಿ. ಹೂವೆಲ್ಲ ಬಿಡಿಸ್ಬೇಕು, ಇವಾಗೇನಷ್ಟು ಬಿಸಿಲಿಲ್ಲ.
ಸೊ ಅವರು ಪಾಟ್ನೆಲ್ಲ ನೀಟಾಗಿ ಮಣ್ಣೆಲ್ಲ ಮಗುಚ್ಬಿಟ್ಟು ಅದನ್ನೆಲ್ಲ ಗೊಬ್ಬರ ಎಲ್ಲ ರೆಡಿ ಮಾಡಿ ಕೊಟ್ಟರು. ನಾನೀಗ ಸ್ವಲ್ಪ ಕಸ ಎಲ್ಲ ಒಡೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ ಗಿಡಗಳನ್ನೆಲ್ಲ ಮತ್ತೆ ಪಾಟಲ್ಲೇ ಬಿಟ್ಟರೆ ಮತ್ತೆ ಚಿಗುರುಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಆಚೆ ಹಾಕಿದ್ರು. ಅದನ್ನೆಲ್ಲ ಮೆಟ್ಲು ಮೇಲೆಲ್ಲ ಕಸ ಎಲ್ಲ ಗುಡಿಸ್ಕೊಂಡು ಆಮೇಲೆ ನೀರು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಇದೇ ಫಸ್ಟು ಬಂದು ನಮ್ಮ ಒಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮ್ಗೆ ಖಂಡಿತ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆದರೆ ವಿಡಿಯೋಗೆ ಒಂದು like, share, comment and subscribe ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಸೊ that ನೀವೇ ಆ ವಿಡಿಯೋನ ಫಸ್ಟ್ ನೋಡ್ಬೋದು. Thank you.